ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ನೂಕೋಲನ್ನು ತೋರಿಸ್ತೇನೆ ನೋಡಿ. ಮನೆಯಲ್ಲಿಯೇ ಬೆಳೆಸಬಹುದಾದಂತಹ ನೂಕೋಲು. ನಮ್ಮ ಹಳ್ಳಿ ಅಂಗಡಿಗಳಲ್ಲಿ ನೂಕೋಲು ಬರುವಂಥದ್ದು ಅಥವಾ ಮೂಲಂಗಿ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಕೆಲವೊಮ್ಮೆ ಮಾತ್ರ ಇರ್ತದೆ. ನೂಕೋಲಂತೂ ಇರುವುದೇ ಇಲ್ಲ, ಅದು ನಾವು ಸಿಟಿ ಕಡೆಗೆ ಹೋದಾಗ ಮಾತ್ರ ಇದು ಸಿಗುವಂಥದ್ದು. ಅದರಿಂದ ಇದನ್ನು ನಾವು ಮನೆಯಲ್ಲಿಯೇ ಬೆಳೆಸ್ಕೊಳ್ಬೋದು, ಯಾರು ಬೇಕಾದರೂ ಕೂಡ ಮನೆಯಲ್ಲೇ ಬೆಳೆಸ್ಕೊಳ್ಬೋದು. ಇದು ನೂಕೋಲು ಬೀಜ ಸಿಗ್ತದೆ, ಆನ್ಲೈನಲ್ಲಿ ಕೂಡ ಸಿಗ್ತದೆ. ಅಲ್ಲಿಂದ ತಂದು ಬೀಜವನ್ನು ಹಾಕಿದರೆ ತುಂಬಾ ಗಿಡ ಬರ್ತದೆ. ಆ ಗಿಡವನ್ನು ಬೇರೆ ಬೇರೆ ಪ್ರತ್ಯೇಕವಾಗಿ ಈ ರೀತಿಯಾಗಿ ಮಾಡಬೇಕು. ಇಲ್ಲಿ ನಾವೇನು ಮಾಡಿದ್ದೇವೆ, ನೆಲದಲ್ಲಿಯೇ ಗಿಡವನ್ನು ನೆಟ್ಟಿದ್ದೇವೆ. ಬೀಜವನ್ನು ಪ್ರತ್ಯೇಕವಾಗಿ ಬೇರೆ ಕವರ್ನಲ್ಲಿ ಹಾಕಿ ಗಿಡ ಮಾಡಿ ಚಿಕ್ಕ ಚಿಕ್ಕ ಗಿಡಗಳನ್ನು ಈ ರೀತಿಯಾಗಿ ದೂರ ದೂರ ಸಾಲು ಮಾಡಿ ನೆಟ್ಟಿದ್ದೇವೆ. ಆದರೆ ನನ್ನ ಅನುಭವದ ಪ್ರಕಾರ ಈ ಒಂದು ತರಕಾರಿ ಗಿಡವನ್ನು ಗ್ರೋ ಬ್ಯಾಗಲ್ಲಿ ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ. ಗ್ರೋ ಬ್ಯಾಗಲ್ಲಿ ಮಾಡಬೇಕು ಈ ರೀತಿಯಾದ ಗೆಡ್ಡೆ ತರಕಾರಿ, ಅಂದರೆ ಮೂಲಂಗಿ, ಆಮೇಲೆ ಕ್ಯಾಬೇಜ್, ಕಾಲಿಫ್ಲವರ್ ಇದೆಲ್ಲ ಇದೆಯಲ್ಲ, ಅದನ್ನು ಗ್ರೋ ಗ್ರೋ ಬ್ಯಾಗ್ನಲ್ಲಿ ಬೆಳೆಸಿದರೆ ತುಂಬ ಚೆನ್ನಾಗಿ ಅದು ಬೆಳೀತದೆ ಕೂಡ. ಹಾಗೆ ಅದರ ಸೈಜ್ ಕೂಡ ತುಂಬ ದೊಡ್ಡ ಬರ್ತದೆ. ಆದರೆ ನೆಲದಲ್ಲಿ ನೋಡಿ, ಒಂದು ಕ್ಯಾಬೇಜ್ ಗಿಡ ನೆಟ್ಟಿದ್ದೇವೆ, ತುಂಬ ಸಮಯ ಆಯಿತು. ನೂಕೋಲ್ನ ಜೊತೆಗೆ ನೆಟ್ಟಿರುವಂಥದ್ದು ನೆಟ್ಟಿರುವಂಥದ್ದು ಇದು ಜೊತೆಯಾಗಿ ನೆಟ್ಟಿರುವಂಥದ್ದು. ಈ ಗಿಡ ಎಷ್ಟು ಚೆನ್ನಾಗಿ ಬಂತು ನೋಡಿ. ಆದರೆ ಈ ಗಿಡ ಕ್ಯಾಬೇಜ್ ಗಿಡ ಇನ್ನೂ ಮೇಲೆ ಬರಲಿಲ್ಲ, ಚಿಕ್ಕದೇ ಇದೆ ನೋಡು, ಸ್ವಲ್ಪ ದೊಡ್ಡವೇ ಬರ್ತಾ ಇಲ್ಲ, ಹೀಗೇ ಇದೆ. ಗೊಬ್ಬರವನ್ನೆಲ್ಲ ಕೊಟ್ಟಿದ್ದೇವೆ ನಾವಿಲ್ಲಿ. ಹಟ್ಟಿ ಗೊಬ್ಬರವನ್ನು ಕೊಟ್ಟಿದ್ದೇನೆ, ದನದ ಸಗಣಿ ಹುಡಿಯನ್ನು ಕೂಡ ಹಾಕಿದ್ದೇನೆ, ಸಗಣಿ ನೀರನ್ನು ಕೂಡ ಹಾಕಿದ್ದೇನೆ. ಹಾಗೆ ಬೇರೆ ಯಾವುದೇ ಗೊಬ್ಬರವನ್ನು ಕೊಡಲಿಲ್ಲ. ನೋಡಿ, ಇದು ಕಾಲಿಫ್ಲವರ್ ಕಾಲಿಫ್ಲವರ್ ಗಿಡ ಚೆನ್ನಾಗಿ ಬರ್ತಾ ಇದೆ, ಆದರೆ ಹೂ ಆಗಲಿಲ್ಲ. ಇದರಿಂದ ಚೆನ್ನಾಗಿ ಬರ್ತದೆ. ಗ್ರೋ ಬ್ಯಾಗ್ನಲ್ಲಿ ಹಾಕಿದರೆ ಗಿಡಗಳು ಎಲೆಗಳೆಲ್ಲ ಅದು ತುಂಬ ದೊಡ್ಡದಾಗಿ ಬರ್ತದೆ. ಈ ಗೆಲ್ ಎಲೆಗಳನ್ನು ಕೂಡ ಉಪಯೋಗಿಸ್ಬೋದು, ಪಲ್ಯಗಳನ್ನು ಮಾಡಲಿಕ್ಕೆ ಆಗ್ತದೆ. ನೂಕೋಲ್ ಎಲೆ ಇರ್ಬೋದು ಅಥವಾ ಮೂಲಂಗಿ ಎಲೆ ಸೊಪ್ಪು, ಈ ಸೊಪ್ಪನ್ನೆಲ್ಲ ಪಲ್ಯವನ್ನು ಮಾಡಲಿಕ್ಕೆ ಆಗ್ತದೆ, ಉಪಯೋಗಿಸ್ಬೋದು. ನೋಡಿ, ಇದು ಎಲೆ ಚೆನ್ನಾಗಿದ್ದರೆ ಉಪಯೋಗಿಸ್ಬೋದು. ಕೆಲವೊಮ್ಮೆ ಏನಾಗಿರ್ತದೆ ಅಂದರೆ ಎಲೆಗಳು ಸಂಪೂರ್ಣವಾಗಿ ಏನಾಗಿರ್ತದೆ ಅಂದರೆ ಹುಳಗಳು ಬಂದಿರ್ತದೆ ನೋಡಿ. ಹುಳಗಳು ಬಂದು ಹೊಟ್ಟೆ ಹೊಟ್ಟೆ ಮಾಡಿರ್ತದೆ ನೋಡಿ, ಎಲ್ಲ ಹೊಟ್ಟೆ ಮಾಡುವಂಥದ್ದು. ಈ ರೀತಿಯಾಗಿ ಮಾಡಿದರೆ ನಮಗೆ ಪಲ್ಯ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಚೆನ್ನಾಗಿದ್ದರೆ ಅದನ್ನು ತೊಳೆದು ಪಲ್ಯವನ್ನು ಮಾಡಲಿಕ್ಕೆ ಆಗ್ತದೆ. ನೋಡಿ, ಇಲ್ಲಿ ನಾನು ನೂಕೋಲನ್ನು ತೋರಿಸ್ತೇನೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ದೊಡ್ಡದು ಬಂದಿದೆ. ಇದು ಚೆನ್ನಾಗಿ ಬಂದಿರುವಂತಹ ನೂಕೋಲು. ಇನ್ನು ಇದೊಂದು ಚಿಕ್ಕದಾಗಿ ಬರ್ತಾ ಇದೆ ಅಷ್ಟೇ.
ಇದು ಕ್ಯಾಬೇಜ್ ಅಥವಾ ಕಾಲಿಫ್ಲವರ್ ಯಾವುದೋ ಒಂದು ಗಿಡ, ಒಂದು ಒಂದೇ ರೀತಿ ಇದೆ ಅದರ ಗಿಡಗಳೆಲ್ಲ. ಬೀಜಗಳನ್ನೆಲ್ಲ ತಂದು ಹಾಕಿ ಗಿಡವನ್ನು ಮಾಡಿ ನೀವು ಕೂಡ ಮಾಡ್ಬೋದು. ನೀವು ನೆಲದಲ್ಲಿ ಗಿಡವನ್ನು ಹಾಕಲಿಕ್ಕೆ ಜಾಗ ಇಲ್ಲ ಅಂತಾದರೆ ಟ್ಯಾರೆಸ್ ಗಾರ್ಡನ್ ಮಾಡುವವರು ಅಥವಾ ಸ್ವಲ್ಪನೇ ಜಾಗ ಇರುವವರು ಏನು ಮಾಡ್ಬೋದು, ಗ್ರೋ ಬ್ಯಾಗನ್ನು ತನ್ನಿ. ಗ್ರೋ ಬ್ಯಾಗ್ ಮಾರುಕಟ್ಟೆಯಲ್ಲಿ ಸಿಗ್ತದೆ. ಅದನ್ನು ತಗೊಂಡು ಬಂದು ಅದಕ್ಕೆ ಸ್ವಲ್ಪ ಸುಡು ಮಣ್ಣು, ಸ್ವಲ್ಪ ಸಗಣಿ ಹುಡಿ, ಸ್ವಲ್ಪ ಕಪ್ಪು ಮಣ್ಣು, ಈ ರೀತಿಯಾದ ಮಣ್ಣು, ಸ್ವಲ್ಪ ಬೂದಿ, ಈ ರೀತಿಯಾಗಿ ಮಿಕ್ಸ್ ಮಾಡಿ ಗಿಡ ಮಣ್ಣನ್ನು ಹಾಕ್ಕೊಳ್ಳಿ. ಸುಡು ಮಣ್ಣು ಅಂತ ಇಲ್ಲ ಅಂತಾದರೆ ನಾವು ಮಾಮೂಲಿ ಯಾವಾಗಲಿನ ಮಣ್ಣನ್ನು ಹಾಕ್ಕೊಳ್ಬೋದು. ಆ ರೀತಿಯಾಗಿ ಹಾಕಿ. ಆದರೆ ಮಣ್ಣು ಸ್ವಲ್ಪ ಸಡಿಲ ಇರಬೇಕು. ಆ ಮಣ್ಣು ತೀರ ಗಟ್ಟಿ ಆದರೆ ಈ ರೀತಿಯಾದಂತಹ ಗಿಡಗಳೆಲ್ಲ ಏನಾಗ್ತದೆ, ಚೆನ್ನಾಗಿ ಬರುವುದಿಲ್ಲ, ಅದು ಮೇಲೆ ಬರುವುದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹುಡಿ ಮಣ್ಣು ಅಥವಾ ಒಂದು ಸಗಣಿ ಹುಡಿ ಈ ರೀತಿಯಾಗೆಲ್ಲ ಹಾಕಿದರೆ ಅದು ಮಣ್ಣು ಸಡಿಲವಾಗಿ ಬಂದು ಗಿಡ ಎಲ್ಲ ಚೆನ್ನಾಗಿ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಹಾಗೆಯೇ ಇದು ಅದರ ಜೊತೆಗೆ ನಾವೇನು ಮಾಡಬೇಕು ಅಂದರೆ, ವಾರಕ್ಕೆ ಒಮ್ಮೆ ನಾವು ಬೂದಿಗಳ ಬೂದಿ ಸ್ವಲ್ಪ ಬೂದಿಯನ್ನು ಕೂಡ ಹಾಕ್ತಾ ಇರಬೇಕು. ಇಲ್ಲದ್ರೆ ಹುಳ ಜಾಸ್ತಿ ಬರ್ತಾ ಇರ್ತದೆ. ಅದಕ್ಕೋಸ್ಕರ ನಾವು ಇದಕ್ಕೆ ಸ್ವಲ್ಪ ಬೂದಿಯನ್ನು ಕೂಡ ಹಾಕಬೇಕು. ನೋಡಿ, ಹುಳ ಅಂದರೆ ನೋಡಿ ಇಲ್ಲೊಂದು ಕಾಣ್ತಾ ಉಂಟಾ ಮಿಡತೆ. ನೋಡಿ, ಇದು ಎಲೆಯನ್ನು ತಿನ್ನುವಂಥದ್ದು ಇದುವೇ ನೋಡಿ, ಸಂಪೂರ್ಣ ಎಲೆಯನ್ನೆಲ್ಲ ತಿಂದು ಮುಗಿಸ್ತದೆ. ಇದಕ್ಕೆ ಏನು ಮದ್ದು ಬೇಡ. ಆದರೆ ಕೆಲವೊಮ್ಮೆ ಈ ಬಸವನ ಹುಳು ಹುಳ ಬರ್ತದೆ, ಅದೆಲ್ಲ ಬಂದರೆ ಈ ಕಾಯಿಯನ್ನು ಕೂಡ ತಿಂತದೆ ಕೆಲವೊಮ್ಮೆ. ಮತ್ತು ಕಾಲಿಫ್ಲವರ್ನ ಒಳಗಡೆ ಹೋಗಿ ಅದೆಲ್ಲವನ್ನು ತಿಂದು ಮುಗಿಸ್ತದೆ. ಒಂದೇ ದಿವಸ ಸಾಕದಕ್ಕೆ, ಒಂದು ರಾತ್ರಿ ಸಿಕ್ಕಿದರೆ ಸಂಪೂರ್ಣವಾಗಿ ಮುಗಿಸಿ ಬಿಡ್ತದೆ. ಆದ್ದರಿಂದ ಅದಕ್ಕೋಸ್ಕರ ನಾವು ಸ್ವಲ್ಪ ಬೂದಿಯನ್ನು ಹಾಕಿದರೆ ಅದು ಬರುವುದು ತೀರಾ ಕಡಿಮೆ. ಬಂದರೂ ಕೂಡ ಕೆಲವೊಮ್ಮೆ ಅಲ್ಲಿ ಅದು ಸತ್ತು ಹೋಗ್ತದೆ. ಆದ ಕಾರಣ ಸ್ವಲ್ಪ ಬೂದಿಯನ್ನು ಹಾಕಿದರೆ ಆಯಿತು. ಆಮೇಲೆ ನಿಮ್ಮಲ್ಲಿ ಸಗಣಿ ಇದ್ದರೆ ಸಗಣಿ ನೀರನ್ನು ಹಾಕಿದರೂ ಕೂಡ ಚೆನ್ನಾಗಿ ಬರ್ತದೆ ಗಿಡ. ವಾರಕ್ಕೆ ಒಮ್ಮೆ ಅಥವಾ ಹದಿನೈದು ದಿವಸಕ್ಕೆ ಒಮ್ಮೆ ನೀವು ಸಗಣಿ ನೀರನ್ನು ಹಾಕ್ತಾ ಇರಿ. ಯಾವುದಕ್ಕೂ ಕೂಡ ಆಗ್ಬೋದು, ತರಕಾರಿ ಗಿಡ ಅಥವಾ ಹೂವಿನ ಗಿಡಕ್ಕಾದರೂ ಕೂಡ ಅಷ್ಟೇ, ವಾರಕ್ಕೆ ಒಮ್ಮೆ ಹದಿನೈದು ದಿವಸಕ್ಕೆ ಒಮ್ಮೆ ಸಗಣಿ ನೀರನ್ನು ಹಾಕ್ತಾ ಇದ್ದರೆ ಆವಾಗ ಗಿಡ ಕೂಡ ಚೆನ್ನಾಗಿ ಬರ್ತದೆ. ಹಾಗೆಯೇ ಕಾಯಿ ಬಿಡಲಿಕ್ಕೂ ಕೂಡ ಸಹಾಯ ಆಗ್ತದೆ ನೋಡಿ. ಆದರೆ ಮತ್ತೊಂದು ಇದರಿಂದ ಸಗಣಿ ನೀರನ್ನು ಹಾಕ್ತಾ ಇದ್ದರೆ ಈ ರೀತಿಯ ಹುಲ್ಲುಗಳು ಕೂಡ ಜಾಸ್ತಿ ಬರ್ತಾ ಇರ್ತದೆ. ನಾವೇನು ಮಾಡಬೇಕು ಅಂದರೆ ಅದನ್ನು ಅವಾಗವಾಗ ಬೇರು ಸಮೇತವಾಗಿ ತೆಗಿತಾ ಇರಬೇಕಾಗ್ತದೆ. ಇಲ್ಲದಿದ್ದರೆ ನಮ್ಮ ಗಿಡವನ್ನೆಲ್ಲ ಅದು ಹುಲ್ಲು ಸಂಪೂರ್ಣವಾಗಿ ಮುಚ್ಚಿ ಹೋಗ್ತದೆ. ಗೊಬ್ಬರ ಎಲ್ಲ ಹಾಕ್ತಾ ಇದ್ದರೆ ಹುಲ್ಲು ಕೂಡ ತುಂಬಾ ಬರ್ತದೆ, ಆದರೆ ನಮ್ಮ ಗಿಡ ಚೆನ್ನಾಗಿ ಬರ್ತದೆ ಅಂತ ಅಷ್ಟೇ. ನೋಡಿ, ಈ ರೀತಿಯಾದ ಕಳೆಗಳು ಬರುವಂಥದ್ದು. ಅದಕ್ಕೆ ನಾವೆಂತ ಮಾಡಲಿಕ್ಕೆ ಆಗೋದಿಲ್ಲ, ನಾವು ಆವಾಗವಾಗ ನೋಡಿಕೊಂಡು ಅದನ್ನು ನೋಡಿ ತೆಗಿತಾ ಇರಬೇಕು. ನೋಡಿ, ಈ ರೀತಿಯಾಗಿ ಬೇರು ಸಮೇತ ತೆಗಿತಾ ಇದ್ದರೆ ಆಯಿತು. ನಾನು ಇದರ ಜೊತೆಯಲ್ಲಿ ನಡು ನಡುವಿನಲ್ಲಿ ಹಾಗಲಕಾಯಿ ಹಾಗಲಕಾಯಿ ಬೀಜವನ್ನು ಹಾಕಿದ್ದೆ. ಹಾಗಲಕಾಯಿ ಬಳ್ಳಿ ಈಗ ಬರ್ತಾ ಇದೆ ಅಷ್ಟೇ, ಮೇಲೆ ಬಂತು. ಹಾಗೆ ನೋಡಿ, ಒಂದು ಪುಟ್ಟದಾದ ಒಂದು ಹಾಗಲಕಾಯಿ ಆಗಿದೆ, ಕಾಣ್ತದಾ? ಹ್ಞೂ, ಇದು ಈಗ ಬರ್ತಾ ಇದೆ ಅಷ್ಟೇ ಗಿಡ, ಇನ್ನು ಚೆನ್ನಾಗಿ ಬರ್ತದೆ ಅದು. ವಾರಕ್ಕೊಮ್ಮೆ ಇನ್ನು ಸಗಣಿ ನೀರು ಕೊಡ್ತಾ ಇದ್ದರೆ ಹಾಗಲಕಾಯಿ ಗಿಡ ಕೂಡ ಚೆನ್ನಾಗಿ ಬರ್ತದೆ. ಇದರ ನಡುವಿನಲ್ಲಿ ಅಂದರೆ ಇದೀಗ ನಾನು ಮಿಶ್ರ ಬೆಳೆಯ ರೀತಿಯಲ್ಲಿ ಮಾಡಿರುವಂಥದ್ದು. ಅಂದರೆ ಒಂದು ತರಕಾರಿ ಸಿಗಬೇಕಾದ್ರೆ ಮತ್ತೊಂದು ತರಕಾರಿ ಕೂಡ ನಮಗೆ ಸಿಗಬೇಕು. ಒಂದೇ ತರಕಾರಿಯನ್ನು ನಾವು ಕಾಯ್ತಾ ಕೂತ್ಕೊಂಡ್ರೆ ತುಂಬ ಸಮಯ ಹಿಡಿತದೆ. ನೋಡಿ, ಇದು ನಟ್ಟು ಈಗಾಗಲೇ ಆಯಿತು, ಅದಕ್ಕೆ ಒಂದು ತಿಂಗಳೆಲ್ಲ. ಆದಾಗ ನಾವೇನು ಮಾಡ್ತೇವೆ, ಆ ಒಂದು ತಿಂಗಳು ಕಾಯುವ ಬದಲು ಮತ್ತೊಂದು ಬೀಜವನ್ನು ಹಾಕಿದರೆ ಇವಾಗ ಇದು ಒಂದು ಸಲ ಕೊಯ್ದಾಗ ಅದು ಒಂದು ಸಂಪೂರ್ಣವಾಗಿ ಮುಗ್ದು ಬಿಡ್ತದಲ್ವ. ಆವಾಗ ನಮಗೆ ಹಾಗಲಕಾಯಿ ಸಿಗಬೇಕು ಎನ್ನುವಂತಹ ಒಂದು ಯೋಚನೆಯಲ್ಲಿ ಐಡಿಯಾ ಮಾಡಿಕೊಂಡು ಈ ರೀತಿಯಾಗಿ ಅದರ ನಡು ನಡುವಿಗೆ ಬೀಜವನ್ನು ಹಾಕಿರುವಂಥದ್ದು. ನೋಡಿ, ಇಲ್ಲೊಂದು ಇದೆ. ಹಾಗೆ ಇದರ ನಡುವಲ್ಲಿ ನೋಡಿ, ಇದರ ನಡುವಲ್ಲಿ ಒಂದು ಗಿಡವನ್ನು ಹಾಕಿದ್ದೇನೆ. ಇದರಲ್ಲಿ ನೋಡಿ, ಈಗ ಏನು ಗೊತ್ತಿಲ್ಲ, ಇದು ಇಷ್ಟು ಇಷ್ಟೊಂದು ಚಿಕ್ಕದಾದ ಹಾಗಲಕಾಯಿಗಳಾಗಿದೆ. ಇನ್ನಿದು ದೊಡ್ಡ ಸೈಜ್ ಬರ್ತದಾ ಇಲ್ವಾ ಅಂತ ಗೊತ್ತಿಲ್ಲ. ಆದರೆ ನಾನು ಹಾಕಿರುವಂಥ ಬೀಜ ಮಾತ್ರ ಒಳ್ಳೆ ದೊಡ್ಡದಾದ ಹಾಗಲಕಾಯಿಯ ಬೀಜವನ್ನೇ ಹಾಕಿರುವಂಥದ್ದು. ಆದರೆ ಇಲ್ಲಿ ನೋಡಿದಾಗ ಮಾತ್ರ ಚಿಕ್ಕ ಪುಟಾಣಿ ಹಾಗಲಕಾಯಿ ಇದೆ. ಇದು ನೋಡಿ ನೋಡಿ ಪುಟಾಣಿ ಹಾಗಲಕಾಯಿ. ಇದನ್ನೆಂತ ಮಾಡೋದು ನೋಡಬೇಕು. ಇನ್ನು ಒಂದು ಸ್ವಲ್ಪ ದಿವಸ ಹೋದ ನಂತರ ಆದರೂ ದೊಡ್ಡ ಹಾಗಲಕಾಯಿ ಬರ್ತದ ಅಂತ. ತರಕಾರಿ ಬೆಳೆಸುವವರಿಗೆ ಇದೇ ರೀತಿ ಕೆಲವೊಂದು ಪ್ರಯೋಗಗಳನ್ನೆಲ್ಲ ಮಾಡಬೇಕಾಗ್ತದೆ. ಈ ರೀತಿಯ ಪ್ರಯೋಗಗಳನ್ನು ಮಾಡಿಯೇ ನಮಗೆಲ್ಲ ಕೂಡ ಗೊತ್ತಾಗುವಂಥದ್ದು. ಅಂದರೆ ಈ ತರಕಾರಿಯನ್ನು ಈ ರೀತಿ ಬೆಳೆಸಬೇಕು, ಈ ತರಕಾರಿಗೆ ಯಾವುದು ರೋಗ ಬರ್ತದೆ ಅಂತ ಕೇವಲ ಬಾಯಲ್ಲಿ ಹೇಳಿದರೆ ನಮಗೆ ಅದರ ಯಾವುದೇ ರೀತಿಯ ಪರಿಣಾಮ ಆಗುವಂಥದ್ದು ಗೊತ್ತಾಗುವುದಿಲ್ಲ. ನಾವೇ ಬೆಳೆಸಿ ನೋಡಿದಾಗ ನಮಗೆ ಅದರ ಕಷ್ಟಗಳೇನು ಅಥವಾ ಅದಕ್ಕೆ ಬರುವಂಥ ರೋಗಗಳೇನು, ಅದಕ್ಕೆ ಬರುವಂಥ ಹುಳಗಳು ಯಾವ ರೀತಿಯಾಗಿ ಬರ್ತದೆ, ನಾವು ಯಾವ ರೀತಿಯಾಗಿ ಪ್ರಯೋಗಗಳನ್ನು ಮಾಡ್ಬೋದು, ಎಲ್ಲ ನಮಗೆ ಗೊತ್ತಾಗುವಂಥದ್ದು ಒಂದು ಪ್ರಾಕ್ಟಿಕಲಿಂದ. ನಾವು ಸ್ವಂತವಾಗಿ ನಾವೇ ಪ್ರಯೋಗಗಳನ್ನು ಮಾಡಿದಾಗ ಎಲ್ಲ ಕೂಡ ನಮಗೆ ಅನುಭವ ಆಗುವಂಥದ್ದು. ಈ ತರಕಾರಿ ಬೆಳೆಸುವಂತಹ ಗುಣ ಅಥವಾ ತರಕಾರಿ ಬೆಳೆಸುವಂತಹ ಹವ್ಯಾಸ ನಮ್ಮಲ್ಲಿದ್ದಾಗ ಈ ತರಕಾರಿಯಲ್ಲಿ ಬರುವಂತಹ ರೋಗಗಳಿರ್ಬೋದು, ಅದಕ್ಕೆ ಕೊಡುವಂತಹ ಸ್ಪ್ರೇಗಳು ಎಲ್ಲದರ ಬಗ್ಗೆ ಕೂಡ ನಮಗೆ ಅನುಭವ ಆಗಲಿಕ್ಕೆ ಆರಂಭ ಆಗ್ತದೆ. ಯಾವಾಗ ಒಂದು ಮನೆ ಔಷಧಿಯನ್ನು ನಾವು ಅದಕ್ಕೆ ಹಾಕಿದಾಗ ಹುಳ ಸಾಯುವುದಿಲ್ವ, ನಾವೇನು ಮಾಡ್ತೇವೆ, ಮರುದಿವಸ ನಮ್ಮ ಗಿಡ ಉಳಿಬೇಕು, ನಮ್ಮ ಗಿಡವನ್ನು ಉಳಿಸಬೇಕು ಎನ್ನುವಂಥ ಹಠದಿಂದ ಮತ್ತೊಂದು ಪ್ರಯೋಗವನ್ನು ಮಾಡ್ತೇವೆ. ಈಗ ಒಂದು ಸಲ ಬೆಳ್ಳುಳ್ಳಿ ನೀರನ್ನು ಸ್ಪ್ರೇ ಮಾಡುವಂಥದ್ದು, ಅದರಲ್ಲಿ ಕ ಅದು ಹತೋಟಿಗೆ ಬರಲಿಲ್ಲ ಅಂತ ಅಂತಾಗ ಮರುದಿವಸ ಏನು ಮಾಡ್ತೇವೆ ನಾವು, ಈ ಇದು ಬರ್ತದಲ್ಲ ಇಂಗು, ಇಂಗು ನೀರನ್ನು ಹಾಕುವಂಥದ್ದು. ಆಗ ಬಸವನ ಹುಳ ಬರುವಂಥದ್ದಕ್ಕೆಲ್ಲ ಪ್ರಯೋಗವನ್ನು ಮಾಡುವಂಥದ್ದು, ಉಪ್ಪು ಹಾಕುವಂಥದ್ದು. ಆವಾಗ ನಮ್ಮ ಗಿಡದಲ್ಲಿ ಅದು ಹತೋಟಿಗೆ ಬಂದಾಗ ನಮಗೆ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಧೈರ್ಯ ಬರ್ತದೆ, ಹೌದು ಆ ರೀತಿಯಾಗಿ ಮಾಡಿ ಹುಳಗಳು ಕಂಟ್ರೋಲ್ ಆಗ್ತದೆ ಎನ್ನುವಂಥದ್ದನ್ನು ಹೇಳ್ಬೋದು. ಈ ರೀತಿ ಪ್ರಯೋಗಗಳನ್ನು ಮಾಡ್ತಾ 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 ತರಕಾರಿ ಬೆಳೆಗಾರರಿರ್ಬೋದು ಅಥವಾ ಕೃಷಿಕರು ಅಥವಾ ರೈತರು ಎಲ್ಲರೂ ಕೂಡ ಹೊಸ ಹೊಸ ಅನುಭವಗಳನ್ನು ಪಡೆಯುವಂಥದ್ದು ನಾವು ಸ್ವತಃ ತರಕಾರಿಗಳನ್ನು ಬೆಳೆಸಿದಾಗ ಮಾತ್ರ. ಒಬ್ಬ ಅನುಭವವನ್ನು ಹಂಚಿಕೊಳ್ಬೇಕು ಅಂತಾದರೆ, ನಾವು ಸ್ವತಃ ತರಕಾರಿಗಳನ್ನು ಬೆಳೆಸ್ತಾ ಇದ್ದೇವೆ ಅಂತಾದರೆ ನಾವು ಅನುಭವಗಳನ್ನು ಹಂಚಿಕೊಳ್ಬೋದು. ನಾವು ಕೇಳ್ಬೋದು ಇದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಬೋದು ಅಂತ ಕೇಳಿದಾಗ ಅವರು ಉಪ್ಪನ್ನು ಹಾಕಿ ಅಥವಾ ನಾವು ಬೆಳ್ಳುಳ್ಳಿ ನೀರನ್ನು ಹಾಕಿ ಇದಕ್ಕೆ ಮನೆ ಔಷಧಿಯಾಗಿ ಅಂತ ಹೇಳಿದಾಗ ನಾವು ಅದು ಚೆನ್ನಾಗಿರ್ತದೆ ಹಾಕ್ಬೋದು ಅಂತ ನಾವು ಮನಸ್ಸಲ್ಲಿ ಅಂದ್ಕೊಂಡಿರ್ತೇವೆ. ಯಾವಾಗ ನಾವು ಅದನ್ನು ಪ್ರಯೋಗ ಮಾಡಿರ್ತೇವೋ ಆವಾಗ ನಮಗೆ ಧೈರ್ಯದಿಂದ ಹೇಳ್ಬೋದು, ಹೌದು ನಾನು ಉಪಯೋಗಿಸಿದ್ದೆ, ಆದರೆ ಒಂದು ದಿವಸಕ್ಕೆ ಮಾತ್ರ ಅದು ಕಂಟ್ರೋಲ್ ಬಂದಿದೆ, ಒಂದು ದಿವಸ ಮಾತ್ರ ಹುಳ ಹೋಗಿದೆ, ಮರು ದಿವಸ ಮತ್ತೆ ಹೊಸ ಹುಳಗಳು ಬಂದಿದೆ ಅಂತ ನಾವು ಹೇಳಲಿಕ್ಕೆ ನಮಗೂ ಕೂಡ ಗೊತ್ತಾಗ್ತದೆ. ಹೀಗೆ ನಾವು ತರಕಾರಿಗಳನ್ನು ಅಥವಾ ಹೂಗಳನ್ನು ಬೆಳೆಸ್ತಾ ಇದ್ದರೆ, ನಾವೇ ಸ್ವತಃ ಆಗಿ ಬೆಳೆಸಿದಾಗ ಮಾತ್ರ ನಮಗೆ ಅದರ ಎಲ್ಲ ಅನುಭವ ಕೂಡ ಆಗುವಂಥದ್ದು. ಇಲ್ಲಿ ನೋಡಿ, ಸೋರೆಕಾಯಿ ಗಿಡ ಹಳೆಯ ಬೇರು ಇರುವಂಥದ್ದು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಏನಾಯಿತು, ಹೊಸದಾಗಿ ಚಿಗುರು ಬಂತು. ಈ ಒಂದು ಎರಡು ವಾರಗಳಲ್ಲಿ ಈ ಹಳೆಯ ಬುಡದಲ್ಲಿ ನೋಡಿ, ಹಳೆಯ ಬುಡದಲ್ಲಿ ಹೊಸದಾಗಿ ಚಿಗುರು ಬಂತು. ಈ ಚಿಗುರು ಮೇಲೆ ಹತ್ತಿ ಈಗ ಚೆನ್ನಾಗಿ ಬರ್ತಾ ಇದೆ, ಮೇಲೆ ತನಕ ಬಂದಿದೆ ನೋಡಿ. ಹಳೆ ಬೇರಾದರೂ ಕೂಡ ಹೊಸ ಚಿಗುರು ಬಂದೇ ಬರ್ತದೆ. ಅದು ಯಾವಾಗ ಅದಕ್ಕೆ ಆರೈಕೆ ಸರಿಯಾಗಿ ಆಗ್ತದೋ ಆವಾಗಲೇ ಅದು ಹೊಸ ಚಿಗುರನ್ನು ಕೊಡುವಂಥದ್ದು. ಈ ಹಳೆಯ ಬುಡ ಸ್ವಲ್ಪ ಹಳ್ತಾಯಿತು, ಅದು ಮುಗಿಯಿತು, ಅದರ ಮೇಲಿನ ಬಳ್ಳಿಗಳೆಲ್ಲ ಸಾಯಲಿಕ್ಕೆ ಆರಂಭ ಆಯಿತು ಅಂತಾದಾಗ ಅದಕ್ಕೆ ಸ್ವಲ್ಪ ಬೂದಿ, ಸಗಣಿ ನೀರು ಕೊಟ್ಟಂತಹ ಸಂದರ್ಭದಲ್ಲಿ ಈ ರೀತಿಯ ಚಿಗುರು ಬಂದಿರುವಂಥದ್ದು. ಹೊಸ ಚಿಗುರು ಬಂತು, ಹೊಸ ಕವಲುಗಳು ಬಂತು. ನೋಡಿ, ಇಲ್ಲೊಂದು ಇನ್ನೊಂದು ಕವಲು ಬಂದಿದೆ. ಯಾವಾಗ ನಾವು ಗಿಡಕ್ಕೆ ಗೊಬ್ಬರಗಳನ್ನು ಕೊಡ್ತಾ ಇದ್ದಾಗ ಅಥವಾ ಅದಕ್ಕೂ ಕೂಡ ಆಹಾರವನ್ನು ಕೊಟ್ಟಾಗ ಅದು ಹೊಸ ಚಿಗುರು, ಹೊಸ ಕವಲುಗಳನ್ನು ಕೊಡ್ತದೆ. ನೋಡಿ, ಜೀವನದಲ್ಲೂ ಅಷ್ಟೇ, ಹೊಸ ಉತ್ಸಾಹ ಬಂದಾಗ ಹೊಸ ಯೋಚನೆಗಳು, ಹೊಸ ಒಂದು ಕೆಲಸಗಳು ನಮ್ಮಲ್ಲಿ ಕೂಡ ಆರಂಭವಾಗುವ ರೀತಿಯಲ್ಲಿ ಗಿಡಗಳಿಗಲ್ಲೂ ಕೂಡ ಹಾಗೆ ನಾವು ಚೆನ್ನಾಗಿ ಅದರ ಬೆಳವಣಿಗೆಯನ್ನು ನೋಡ್ತಾ ನೋಡ್ತಾ ಅಥವಾ ಅದರನ್ನು ಪ್ರತಿ ದಿವಸ ಅದರ ಜೊತೆಗೆ ಇದ್ದಾಗ ಅದಕ್ಕೆ ಯಾವ ರೀತಿಯ ಒಂದು ಗೊಬ್ಬರವನ್ನು ಕೊಡಬೇಕು, ಅದರ ಆರೈಕೆ ಯಾವ ರೀತಿ ಮಾಡಬೇಕು ಎನ್ನುವಂಥದ್ದು ನಮಗೆ ಹೊಸ ಹೊಸ ಯೋಚನೆಗಳು ಬರ್ತದೆ. ಅದನ್ನು ನಾವು ಮಾಡಬೇಕು. ಹೊಸ ಹೊಸ ಐಡಿಯಾಗಳು ಬಂದಾಗ ನಾವು ಅದನ್ನು ಪ್ರಯೋಗ ಮಾಡಬೇಕು, ಪ್ರಯೋಗ ಮಾಡಿ ನೋಡಬೇಕು. ಆವಾಗ ನಮಗೆ ಎಲ್ಲವೂ ಕೂಡ ಅನುಭವ ಆಗ್ತಾ ಹೋಗ್ತದೆ. ತರಕಾರಿಯನ್ನು ಮಾಡುವುದರ ಜೊತೆಗೆ ನಮ್ಮ ಬೆಕ್ಕು ಕೂಡ ನಮ್ಮ ನನ್ನ ಜೊತೆಗೇ ಬರ್ತದೆ ತರಕಾರಿಯನ್ನು ನೋಡಲಿಕ್ಕೆ. ತರಕಾರಿ ಗಿಡಗಳನ್ನೆಲ್ಲ ಆರೈಕೆ ಮಾಡಬೇಕಾದ್ರೆ ಅದು ಕೂಡ ಬಂದು ಅಲ್ಲೇ ಇರ್ತದೆ. ಅದಕ್ಕೂ ಕೂಡ ತುಂಬಾ ಖುಷಿಯಾಗ್ತದೆ ಈ ಒಂದು ಗಿಡವನ್ನು ನಟ್ಟು ಅದನ್ನು ಬೆಳೆಸಬೇಕಾದ್ರೆ, ಅದರ ಜೊತೆಗೆ ಬಂದು ಮಾತನಾಡಬೇಕಾದ್ರೆ ಆಗುವಂತಹ ಖುಷಿ, ಸಂತೋಷ ಆ ತರಕಾರಿಯನ್ನು ಬೆಳೆಸುವವರಿಗೆ ಮಾತ್ರ ಅಥವಾ ಹೂ ಗಿಡವನ್ನು ಬೆಳೆಸುವವರಿಗೆ ಮಾತ್ರ ಅದರ ಅನುಭವ ಆಗುವಂಥದ್ದು. ಹೇಳಿದರೆ ಅದರ ಅದನ್ನು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ. ಅವರಾಗಿ ಸ್ವತಃ ನೀವು ಕೂಡ ನಿಮ್ಮ ಮನೆಗಳಲ್ಲಿ ಈ ರೀತಿ ಒಂದೋ ಎರಡು ತರಕಾರಿ ಗಿಡಗಳನ್ನು ಬೆಳೆಸಿ ನೋಡಿ. ಅದರಲ್ಲಿ ಆಗುವಂತಹ ಖುಷಿ, ನೆಮ್ಮದಿ ಅದು ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅದರ ಬಗ್ಗೆ. ಅದರಿಂದ ನೀವು ಕೂಡ ಪ್ರತಿಯೊಬ್ಬರು ಕೂಡ ತರಕಾರಿಯನ್ನು ಬೆಳೆಸಿ. ಜಾಗ ಇಲ್ಲ ನಮಗೆ ನೆಲದಲ್ಲಿ ಹಾಕಲಿಕ್ಕೆ ಆಗುವುದಿಲ್ಲ ಅಂತಾದರೆ ಗ್ರೋ ಬ್ಯಾಗ್ಗಳನ್ನು ತನ್ನಿ. ಗ್ರೋ ಬ್ಯಾಗ್ಗಳೇ ಬೇಕು ಅಂತ ಇಲ್ಲ, ನಿಮ್ಮ ಮನೆಗಳಲ್ಲಿರುವಂತಹ ಪ್ಲಾಸ್ಟಿಕ್ ಕವರ್ಗಳು, ಹಾಳಾಗಿರುವಂತಹ ಅಥವಾ ಗೋಣಿ ಚೀಲಗಳು ಇರ್ಬೋದು, ಅದರಲ್ಲಿ ಮಣ್ಣನ್ನು ತುಂಬಿಸಿ ಒಂದು ಸೈಡಲ್ಲಿ ಮಣ್ಣು ಮನೆಯ ಒಂದು ಯಾವುದಾದ್ರೂ ಒಂದು ಹೊರಗಿನ ಸೈಡಲ್ಲಿ ಇಟ್ಟು ಬೆಳೆಸಿ. ಚಿಕ್ಕ ಪುಟ್ಟ ತರಕಾರಿಗಳನ್ನು ಬೆಳೆಸಲಿಕ್ಕೆ ಆರಂಭ ಮಾಡಿ. ಆವಾಗ ನಿಮಗೆ ಇನ್ನಷ್ಟು ತರಕಾರಿಯನ್ನು ಬೆಳೆಸಬೇಕು ಎನ್ನುವಂತಹ ಆಸಕ್ತಿ ಬರ್ತದೆ. ಎಲೆಗಳಿಗೆಲ್ಲ ಈ ರೀತಿಯಾಗಿ ಬಲೆಗಳನ್ನು ಕಟ್ಟಿ ಹುಳಗಳು ಮನೆಯನ್ನು ಮಾಡಿ ಬಿಡ್ತದೆ ನೋಡಿ. ನಂತರ ಅದು ಸಂಪೂರ್ಣ ಎಲೆ ಗಿಡವನ್ನೇ ಆವರಿಸಿದಾಗ ಅದರ ಚಿಗುರು ಬರಲಿಕ್ಕೆ ಬಿಡುವುದಿಲ್ಲ. ಇದರಲ್ಲಿ ನೋಡಿ, ಹಾಗಲಕಾಯಿ ಸೊಪ್ಪಿನಲ್ಲಿ ಹುಳುಗಳೆಲ್ಲ ಫುಲ್ಲಾಗಿ ಸೊಪ್ಪನ್ನೆಲ್ಲ ಈ ರೀತಿ ಮುರುಟು ಮಾಡಿ ಇಡ್ತದೆ. ನಂತರ ಅದೆಲ್ಲ ಚಿಗುರನ್ನೆಲ್ಲ ಚಿಗುರನ್ನೆಲ್ಲ ಏನು ಮಾಡ್ತದೆ, ತಿಂತಾ ತಿಂತಾ ಆ ಚಿಗುರನ್ನೇ ಮೇಲೆ ಬರಲಿಕ್ಕೆ ಬಿಡುವುದಿಲ್ಲ. ಆದ್ದರಿಂದ ಅದನ್ನೆಲ್ಲ ನೋಡ್ತಾ ಇರಬೇಕು. ಸೊಪ್ಪಿನಲ್ಲಿ ಬಂದಿರುವಂತಹ ಹುಳ ಇರುವಂತಹ ಸೊಪ್ಪನ್ನು ಈ ರೀತಿಯಾಗಿ ಕಟ್ ಮಾಡಿ ನಾವು ತೆಗಿತಾ ಇರಬೇಕು. ಸಾಧ್ಯ ಆದಷ್ಟು ಹುಳ ಇರುವಂತಹ ಸೊಪ್ಪನ್ನು ದೂರದಲ್ಲಿ ಬಿಸಾಕಬೇಕು. ಅದರ ಹತ್ತಿರವನ್ನೇ ಇಟ್ಟರೆ ಅದು ಮತ್ತೆ ಅಲ್ಲಿಂದ ಹೋಗಿ ಪುನಃ ಆ ಗಿಡಕ್ಕೆ ಹೋಗಿರ್ತದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಸ್ವಲ್ಪ ದೂರಕ್ಕೆ ಬಿಸಾಡಬೇಕು. ಈ ರೀತಿಯಾಗಿ ತರಕಾರಿಯನ್ನು ಬೆಳೆಸ್ತಾ ಅದರ ಜೊತೆಗೆ ಇರಬೇಕಾಗ್ತದೆ. ಸಾಧ್ಯ ಆದಷ್ಟು ಸಮಯವನ್ನು ಅದರ ಜೊತೆಗೆ ಕಳೆದಾಗ ಗಿಡಗಳು ಚೆನ್ನಾಗಿ ಬರಲಿಕ್ಕೂ ಕೂಡ ಸಹಾಯ ಆಗ್ತದೆ. ನೀವು ಕೂಡ ಬೆಳೆಸಿ ನೋಡಿ. ನೂಕೋಲು, ಕ್ಯಾಬೇಜ್, ಕಾಲಿಫ್ಲವರ್ ಇದೆಲ್ಲ ಕೂಡ ನಾವು ಮನೆಗಳಲ್ಲಿ ಬೆಳೆಸ್ಕೊಳ್ಬೋದು. ಮನೆಗಳಲ್ಲಿ ಆಗುವಂಥ ತರಕಾರಿ ಕೂಡ. ಆದರೆ ನಾವು ತುಂಬ ಬೇಕು ಅಂತಾದರೆ ಮಾತ್ರ ತುಂಬ ಸಾಲುಗಳನ್ನೆಲ್ಲ ಮಾಡಬೇಕು. ಈ ರೀತಿಯಾಗಿ ನಾಲ್ಕೈದು ಗಿಡಗಳನ್ನು ಮಾಡಿದರೆ ಅಷ್ಟೇ, ಒಂದು ಗಿಡದಲ್ಲಿ ಒಂದೇ ಕ್ಯಾಬೇಜ್ ಸಿಗುವಂಥದ್ದು, ಒಂದು ಕಾಲಿಫ್ಲವರ್ ಗಿಡದಲ್ಲಿ ಒಂದೇ ಕಾಲಿಫ್ಲವರ್ ಸಿಗುವಂಥದ್ದು, ಹಾಗೆಯೇ ಒಂದು ನೂಕೋಲು ಗಿಡದಲ್ಲಿ ಒಂದೇ ನೂಕೋಲು ಸಿಗುವಂಥದ್ದು. ಅದರಿಂದ ಒಮ್ಮೆ ಕೊಯ್ದ ನಂತರ ಅದು ಮುಗೀತು, ಅದರ ಒಂದು ಆ ಗಿಡದ ಒಂದು ಆಯುಷ್ಯ ಅಲ್ಲಿಗೆ ಮುಗೀತದೆ. ಅದರಿಂದ ಈ ಬಳ್ಳಿ ತರಕಾರಿಗಳೆಲ್ಲ ಏನು ಅಂದರೆ ತುಂಬಾ ಸಿಗ್ತಾ ಇರುವಂಥದ್ದು. ಈ ಸೋರೆಕಾಯಿ ಗಿಡ ಇರ್ಬೋದು, ಹಾಗಲಕಾಯಿ ಗಿಡಗಳಿರ್ಬೋದು, ಅದರಲ್ಲಿ ಕಾಯಿಗಳು ಆಗ್ತಾ ಇರುವಂಥದ್ದು. ಅದರಿಂದ ಮನೆಗಳಲ್ಲಿ ಜಾಗ ಇದೆ ಅಂತಾದರೆ ಬಳ್ಳಿ ತರಕಾರಿಗಳನ್ನು ಕೂಡ ಒಂದೊಂದು ಮಾಡಲಿಕ್ಕೆ ಆರಂಭ ಮಾಡಿ, ಒಂದೊಂದು ಬೀಜ ಹಾಕಿ ಒಂದೊಂದು ಗಿಡವನ್ನು ಮಾಡ್ತಾ ಹೋಗಿ, ತುಂಬ ಚೆನ್ನಾಗಿ ಆಗ್ತದೆ ಕೂಡ. ನಾವು ಪ್ರೀತಿಯಿಂದ ಬೆಳೆಸಿದಂತಹ ತರಕಾರಿ ಗಿಡಗಳು ಖಂಡಿತವಾಗಿಯೂ ನಮಗೆ ಫಸಲನ್ನು ಕೊಡ್ತದೆ. ಧನ್ಯವಾದಗಳು ಸ್ನೇಹಿತರೆ.